ನೋಡ್ರಿ ಫ್ರೆಂಡ್ಸ, ನಾನು ಐದು ಉಳ್ಳಾಗಡ್ಡಿ ರೀ ತೊಗೊಂಡ್ಬಿಟ್ಟೇನಿ ರೀ. ಈಗ ಇವನ್ನ ಸ್ವಚ್ಛಾಗಿ ಸುಲ್ಕೊಂಡ್ರಿ ಹೆಚ್ಕೊಂಡ್ಬಿಡ್ತೇನೆ ರೀ ಫ್ರೆಂಡ್ಸ್ ನಾನು ಈಗ ಉದ್ದದಕ್ಕಾಗಿ. ನೋಡ್ರಿ ಫ್ರೆಂಡ್ಸ್, ಈಗ ನಾನು ಫಸ್ಟಿಗೆ ಮೆಂತ್ಯ ತೊಗೊಂಡ್ಬಿಟ್ಟೇನಿ ರೀ. ಒಂದು ಎರಡು ಕಾಳು ಮೆಂತ್ಯ ರೀ, ಅರ್ಧ ಸ್ಪೂನಷ್ಟು ಮೆಂತ್ಯ ರೀ ಅದು, ಅರ್ಧ ಸ್ಪೂನಷ್ಟು ರೀ ಸಾಸಿವೆ. ಅಂದ್ರೆ ನಾವು ಭಾಳ ಮಾಡಾಕತ್ತಿಲ್ಲ ರೀ ಉಪ್ಪಿನಕಾಯಿ, ಸ್ವಲ್ಪ ಮಾಡಾಕತ್ತೀನಿ ರೀ ನಾನು. ಒಂದು ಐದು ಉಳ್ಳಾಗಡ್ಡಿ ರೀ, ಅದ್ರ ಸಂಬಂಧ ಸ್ವಲ್ಪ ಸ್ವಲ್ಪ ತೊಗೊಳಕತ್ತೀನಿ ನೋಡ್ರಿ ಫ್ರೆಂಡ್ಸ್. ನಾನು ಒಂದು ಚಮಚ ಅಷ್ಟು ಜೀರಿಗೆ ತೊಗೊಳಕತ್ತೀನಿ ರೀ. ಅವ್ನ ಮೂರನ್ನು ಕೂಡಿ ಈಗ ಹುರ್ಕೊಂಬಿಡೋಣ್ರಿ. ಈಗ ನೋಡ್ರಿ ಫ್ರೆಂಡ್ಸ, ನಾ ಮೂರು ಕೂಡಿ ಹುರ್ಕೊಂಬಿಟ್ಟೇನಿ ರೀ. ಈಗ ಇವನ್ ತಕ್ಕೊಂಬಿಡ್ತೇನೆ ನೋಡ್ರಿ ನಾನು. ನೋಡ್ರಿ ಫ್ರೆಂಡ್ಸ್, ನಾನೀಗ ಬಾಳಿಗೆ ಕಾ ಕಾಯಕಿಟ್ಟಿದ್ದೆ ರೀ, ಅದಕ್ಕೆ ಕಾದೈತ್ರಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಡ್ತೇನೆ ನೋಡ್ರಿ. ಈಗ ಹಾಕೊಂಡೆ ನೋಡ್ರಿ ಯಾಸ್ಮಿನ.
ಹಾ ಪಪ್ಪು.
ನೋಡಿ ಈ ಥರ ನಾನು ಹೆಚ್ಕೊಂಬಿಟ್ಟೆ ನೋಡ್ರಿ ಉಳ್ಳಾಗಡ್ಡಿ.
ಹಾ ಪಪ್ಪು.
ಹ್ಞೂ ಈಗ ನೋಡ್ರಿ ಫ್ರೆಂಡ್ಸ್, ಎಣ್ಣೆಗೆ ಬಿಸಿ ಮಾಡೇನ್ರಿ ನಾನು, ಅದ್ರೊಳಗೆ ಉಳ್ಳಾಗಡ್ಡಿ ಹಾಕ್ಕೊಂಬಿಡ್ತೇನೆ ನೋಡ್ರಿ.
ಉಚಲ್ತಾಗ ಹಿಂಗೆ.
ಇದನ್ನ ಚಲೋ ಹೊತ್ನ್ಯಾಗೆ ಮೆತ್ತಗರಿ ಆಗೋಂಗ ಕರ್ಕೊಂಡ್ಬಿಡ್ತೇನೆ ನೋಡ್ರಿ ಫ್ರೆಂಡ್ಸ್ ನಾನು ಉಳ್ಳಾಗಡ್ಡಿ. ಈಗ ಅಂದ್ರೆ ನಮ್ಮ ಉಳ್ಳಾಗಡ್ಡಿ ಉಪ್ಪಿನಕಾಯಿ ಮಸ್ತ್ ಆಕೈತಿ ನೋಡ್ರಿ.
ಪಪ್ಪು, ಈಗ ಇದು ಕುಟಾತೇನ?
ಹ್ಞೂ ಹ್ಞೂ ಇದು ಸ್ವಲ್ಪ ನೋಡಿದ ಬೆಚ್ಚಗೆ ಮಾಡ್ಕೊಂಡಲ್ಲ ಕುಟ್ಕೊಂಡ್ಬಿಡೋನಿ.
ಹಾ ಹಾ ಪಪ್ಪು, ಚಲೋ ತಂಗ್ ಕುಟ್ ಪಪ್ಪು.
ಹಾಂ ಹಾಂ
ಹ್ಮ್ ಹಾ ಪಪ್ಪು.
ಯಾಸ್ಮಿನ, ಈ ನೋಡೋ ಸ್ವಲ್ಪ ನಾನು ಉಪ್ಪು ಹಾಕೊಳಕತ್ತೀನಿ.
ಹಾ ಪಪ್ಪು,
ಅಂದ್ರೆ ಅವು ಲಘುನ ಮೆತ್ತಗಾಕಾವು ಉಳ್ಳಾಗಡ್ಡಿ.
ಚಲೋ ಆಗ್ಬೇಕು ನೋಡ್ ಪಪ್ಪು ಉಪ್ಪಿನಕಾಯಿ.
ಮಸ್ತ್ ಆಕೈತಿ ನೋಡು ಉಳ್ಳಾಗಡ್ಡಿ ಉಪ್ಪಿನಕಾಯಿ, ಭಾರಿ ಆಕೈತಿ.
ನೀವು ಒಂದ್ಸತ ಟೇಸ್ಟ್ ಮಾಡಿ ನೋಡ್ರಿ ಫ್ರೆಂಡ್ಸ್, ಹಿಂಗ್ ಮಾಡಿ.
ಈಗ ನೋಡು ಇಷ್ಟು ಹುಂಚೆಹಣ್ಣು ಹಾಕೊಳಕತ್ತೀನಿ ನೋಡಿ ನಾನು ಇದ್ರೊಳಗೆ. ಯಾಸ್ಮಿನ, ಈಗ ನೋಡಿ ನಮ್ಮ ಉಳ್ಳಾಗಡ್ಡಿ ಮೆತ್ತಗಾಗ್ಯಾವ.
ಹಾ ಪಪ್ಪು.
ಈಗ ಮಿಕ್ಸಿ ಜಾರಿಗೆ ತಕೊಂಡ್ಬಿಡ್ತೇನೆ ನೋಡಿ ನಾನು.
ಹಾ, ಈಗ ಇದು ಮಿಕ್ಸಿ ಒಳಗೆ ಹಾಕೋಬೇಕೇನ್?
ಹಾಂ ಹಾಕ್ಕೋಬೇಕು
ಹ್ಮ್
ಯಾಸ್ಮಿನ. ನೋಡಿ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಟ್ಟೇನಿ.
ಹಾ ಪಪ್ಪು.
ಈಗ ಇದನ್ನ ಮಿಕ್ಸಿ ಮಾಡ್ಕೋತೇನೆ ನೋಡಿ ನಾನು.
ಹಾ ಹ್ಮ್
ನೋಡ್ರಿ ಫ್ರೆಂಡ್ಸ್, ಈಗ ನಾನು ಇದನ್ನು ಸಣ್ಣಾಗಿ ಹರ್ಕೊಂಡ್ಬಿಟ್ಟೆ ನೋಡ್ರಿ. ಯಾಸ್ಮಿನ, ಇದು ನೋಡಿ ನಾವು ಉಳ್ಳಾಗಡ್ಡಿ ಹುರ್ಕೊಂಡ್ಬಿಟ್ಟಿದ್ವಲ್ಲ, ಅದ ಎಣ್ಣೆನ ಇದು.
ಹಾ ಪಪ್ಪು. ಹಾ ಪಪ್ಪು. ಹಾ
ಅದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡ್ಬಿಟ್ಟೆ ನೋಡು.
ಹ್ಮ್
ಇದಕ್ಕೊಂದು ಸ್ವಲ್ಪ ಇದು ಒಗ್ಗರಣೆ ಕೊಡಾಕಿದ ಸಾಸಿವೆ, ಆಮ್ಯಾಗ ಇದು ನೋಡು ಜೀರಿಗೆ,
ಸಾಸ್ವಿ. ಹ್ಮ್
ಆಮ್ಯಾಗ ಬೆಳ್ಳುಳ್ಳಿ ಒಂದು ಎರಡು ಗಡ್ಡಿ ಬೆಳ್ಳುಳ್ಳಿ ಹೂವು,
ಹ್ಮ್
ಆಮ್ಯಾಗ ಸ್ವಲ್ಪ ಹಿಂಗೆ.
ಹ್ಮ್
ಇದೆಲ್ಲ ಪೂರ್ತಿಯಾಗಿ ಹೊಳ್ಯಾಡ್ಸ್ಕೊಂಡ್ಬಿಡೋಣ.
ಹ್ಞೂ ಹ್ಞೂ
ಹ್ಞೂ ನೋಡ್ರಿ ಫ್ರೆಂಡ್ಸ್, ಎರಡು ಚಮಚ, ಒಂದು ಚಮಚ ಅಷ್ಟು ಖಾರ ರೀ ಇದು. ಯಾಕಂದ್ರೆ ಇದು ಖಾರ ಭಾಳ ಐತ್ರಿಪ್ಪ ನಮ್ಮ ಖಾರ. ಇದನ್ನು ಪೂರ ಹೊಳ್ಯಾಡ್ಸ್ಕೊಂಡ್ಬಿಡೋಣ. ಸಣ್ಣ ಇಟ್ಕೋರಿ ಫ್ರೆಂಡ್ಸ್, ಇದು ಗ್ಯಾಸಿನ ಫ್ಲೇಮರ.
ಫುಲ್ ಖಾರ ಐತ್ರಿ ಫ್ರೆಂಡ್ಸ್ ಅದ.
ಹ್ಞೂ
ನೋಡ್ರಿ ಫ್ರೆಂಡ್ಸ್, ನಾವು ಇದೇನು ಹರ್ಕೊಂಡ್ಬಿಟ್ಟಿದಲ್ರಿ, ಇದ್ರೊಳಗೆ ಹಾಕ್ತೇನೆ ನೋಡ್ರಿ. ಪೂರ್ತಿನ ಹಾಕೊಂಡ್ಬಿಡೋಣ್ರಿ. ಯಾಸ್ಮಿನ, ಇದು ನೋಡಿ ನಾವು ಸಣ್ಣಾಗಿ ಇಟ್ಕೊಂಡ್ಬಿಟ್ಟೇನೆ ಗ್ಯಾಸಿಂದ ಉರಿ.
ಆ ಪಪ್ಪು. ಹ್ಞೂ
ಎಲ್ಲ ಪೂರ ಹೊಳ್ಯಾಡ್ಸ್ಕೊಂಡ್ಬಿಡೋಣ ಈಗ ಇದ್ರ ಜೊತೆ.
ಮಸ್ತ್ ಆಕೈತ್ ಬಿಡು ಪಪ್ಪು ಉಪ್ಪಿನಕಾಯಿ.
ಮಸ್ತ್ ಆಕೈತೆ ನೋಡಿ ನಮ್ದು ಉಳ್ಳಾಗಡ್ಡಿ ಉಪ್ಪಿನಕಾಯಿ ಇದು.
ಫಸ್ಟ್ ಟೈಮ್ ನಾನು ಟ್ರೈ ಮಾಡತ್ತೀನಿ ಪಪ್ಪು, ನೋಡೋಣ ಹೆಂಗೆ ಆಕೈತೆ ಅಂತ ಹೇಳಿ.
ಹ್ಞೂ ಮಸ್ತ್ ಆಕೈತೆ ತಗೋ. ನೋಡ್ರಿ ಫ್ರೆಂಡ್ಸ್, ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಕತ್ತೇನೆ ರೀ. ಯಾಸ್ಮಿನ, ಇದು ನಾವು ಜೀರಿಗೆ, ಸಾಸ್ವಿ, ಮೆಂತ್ಯಕಾಳು ಏನು ಹುರ್ಕೊಂಡಿದ್ವಲ್ಲ ಅದ್ರದ್ದು ನೋಡಿ ಇದು ಪುಡಿ.
ಆ ಪಪ್ಪು. ಹಾಂ ಪಪ್ಪು,
ಇದು ಸ್ವಲ್ಪ ಹಾಕ್ಕೊಂಬಿಡ್ತೇನೆ ನೋಡಿ ನಾನು.
ನೀ ಜಚ್ಕೊಂದಿದ್ದೆ ಅಲ್ಲ ಪಪ್ಪು.
ಹಾಂ, ಜಜ್ಕೊಂಡಿದ್ದೆ ಅದು, ಅದನ್ನು ಹಾಕ್ಕೊಂಬಿಡ್ತೇನೆ ನೋಡಿ.
ಹ್ಞೂ
ಯಾಸ್ಮಿನ, ನೋಡಿ ನಾನು ಒಂದಿಷ್ಟು ಸಕ್ಕರೆ ತೊಗೊಳಕತ್ತೇನೆ ನೋಡಿ, ಅರ್ಧ ಚಮಚ ಸಕ್ಕರೆ ಹಾಕ್ಕೊಂಬಿಡೋಣ.
ಆ ಪಪ್ಪು. ಹ್ಞೂ
ಈ ಥರ ಮಾಡ್ಕೊಂಡು ಊಟ ಮಾಡಿಬಿಟ್ರೆ ಮಸ್ತ್ ಆಕೈತೆ ನೋಡು ಯಾಸ್ಮಿನ್.
ಬಿಸಿ ಬಿಸಿ ಅನ್ನ, ಒಂದು ಸ್ವಲ್ಪ ತುಪ್ಪ ತುಪ್ಪ ಹಾಕ್ಕೊಂಡು
ಅನ್ನದ ಜೊತೆ, ಚಪಾತಿ ಜೊತೆ ತುಪ್ಪ ಹಾಕೊಂಡು ಇದನ್ನ ಬಾಜು ಹಚ್ಕೊಂಡ್ಬಿಟ್ರೆ ಸಾಕು.
ಮಸ್ತ್ ಆಕೈತೆ ಪಪ್ಪು. ಈಗ ಬಾಯಾಗ ನೀರು ಬರತ್ತಾವ ಪಪ್ಪು. ಪಪ್ಪು ಉಪ್ಪಿನಕಾಯಿ ಆತಾ?
ಹ್ಞೂ ಹಾಂ ಆತು ನೋಡಿ ಯಾಸ್ಮಿನ್, ಅದು ರೆಡಿ ಆತಿದ. ಇದು ಅನ್ನಕ್ಕೂ ಬಿಸಿ ಅನ್ನಕ್ಕೂ ತುಪ್ಪ ಹಾಕೊಂಡು ಊಟ ಮಾಡಿಬಿಟ್ರೆ ಅಷ್ಟು ಚಲೋ ಆಕೈತೆ ನೋಡು ಯಾಸ್ಮಿನ್ ಇದು.
ಹ್ಞೂ ಬಿಸಿ ಹ್ಞೂ ಬಿಸಿ ಅನ್ನ ರೆಡಿ ಆತಿಲ್ಲ ಪಪ್ಪು?
ಹಾಂ, ಬಿಸಿ ಅನ್ನ, ತುಪ್ಪ ಇದು ಒಂದ್ ಸ್ವಲ್ಪ ಇದು ಬಿಟ್ರೆ ಸಾಕು. ಇದು ರೊಟ್ಟಿಗೆ, ಚಪಾತಿಗೆ ಎಲ್ಲದಕ್ಕೂ ರೆಡಿ ಇದು.
ಹ್ಞೂ
ಇದು ಉಪ್ಪಿನಕಾಯಿ, ಉಳ್ಳಾಗಡ್ಡಿ ಉಪ್ಪಿನಕಾಯಿ ಅಂತಾರೆ ಇದಕ್ಕೆ.
ಹ್ಞೂ
ವಾರ ಗಂಟ್ಲೆ ಇಟ್ರು ಕೆಡಂಗಿಲ್ಲ ಇದು.
ಹ್ಞೂ
ನೋಡ್ರಿ ಫ್ರೆಂಡ್ಸ್, ನಾ ಮಾಡಿದಂಥ ಉಪ್ಪಿನಕಾಯಿ ನಿಮ್ಮ ಮನೆ ಒಳಗೆ ಮಾಡ್ಕೋರಿ. ಮಾಡ್ಕೊಂಡು ತಿಂದು ಊಟ ಮಾಡಿದ್ಮ್ಯಾಗ ನನಗೆ ಹೇಳ್ರಿ ಫ್ರೆಂಡ್ಸ್ ಹೆಂಗೆ ಆಗಿತ್ತು ಅಂತ ಹೇಳಿ ಅದ್ರ ರುಚಿ.
ಹ್ಞೂ.
ನೋಡ್ರಿ ಫ್ರೆಂಡ್ಸ್, ನಾ ಮಾಡಿದಂಥ ಉಪ್ಪಿನಕಾಯಿ ನಿಮ್ಗೆ ಮನ್ಸಿಗೆ ಬಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ.